ಸಚಿವರುಗಳದ್ದು ವರದಿ ಎಲ್ಲ ತಗೊಂಡಿದ್ದಾರೆ high command progress report. Cabinet reshuffle ಯಾವಾಗ ಅನ್ನೋ ಪ್ರಶ್ನೆ ಇದೆ. ಕೆಲವರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ, ಜಿಲ್ಲೆಗಳ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅಂತ. ಕೋಲಾರದಲ್ಲಿ ಈಗ 4 ಜನ MLA ಗೆದ್ದಿದ್ದೀವಿ, ಒಬ್ರಿಗೂ ಅವಕಾಶ ಇಲ್ಲ ಅಂತೇಳಿ ಅವರು ಕೂಡ ಒತ್ತಾಯ ಮಾಡ್ತಾರೆ. ಯಾವಾಗ ಆಗ್ಬೋದು?
ಇಲ್ಲ, ಈಗ ನಮಗೆಲ್ಲ ಅವರು ಪ್ರತಿಯೊಬ್ಬರಿಗೂ ಮಂತ್ರಿಗಳಿಗೆ ನಿಮ್ಮ ನಿಮ್ಮ ಇಲಾಖೆಯ ವರದಿ ಕೊಡಿ ಮತ್ತು ನೀವು ಪಕ್ಷಕ್ಕೆ ಏನು ಕೆಲಸ ಮಾಡಿದ್ದೀರಾ ಅದನ್ನು ಕೊಡಿ ಅಂತೇಳಿ ಎಲ್ಲ ಕೇಳಿದರು. ನಾವೆಲ್ಲ ಮೊದಲೇ ಮೊದಲೇ ಕೊಟ್ಬಿಟ್ಟು ಕೆಲವರು ಕೊಡೋಕ್ಕಾಗಿರಲಿಲ್ಲ, ಈಗ ಅವರೆಲ್ಲ ಕೊಡ್ತಾಯಿದ್ದಾರೆ. ಅದನ್ನು ಅವರು ಎವ್ಯಾಲ್ಯೂಯೇಟ್ ಮಾಡಿ ಏನು ತೀರ್ಮಾನ ತೊಗೋಬೇಕೋ ಅದನ್ನು ಹೈಕಮಾಂಡ್ನವರು ತೊಗೊಳ್ತಾರೆ. ಹಿಂದೆ ಕೂಡ ಇದೇನು ಮೊದಲನೇದನ್ನೇ ಅಲ್ಲ, ಇದು ಹೊಸದಾಗಿ ಮಾಡ್ತಾ ಇರೋದಲ್ಲ ಇದು. ಹಿಂದೆ ಕೂಡ SM Krishna ಅವರಿದ್ದಾಗ ಗುಲಾಮ್ ನಬಿ ಆಜಾದೇ ಬಂದಿದ್ದರು, ಅವರು ಎವ್ಯಾಲ್ಯೂಯೇಟ್ ಮಾಡಿದರು. ಅದೆಲ್ಲ ನಡೆದಿದೆ ಹಿಂದೆ ಎಲ್ಲ. ಅದರಿಂದ ಅವರು ಏನು ಆ ರಿಪೋರ್ಟ್ಗಳನ್ನು ತೊಗೊಂಡು ಏನು ತೀರ್ಮಾನಗಳು ಮಾಡ್ತಾರೆ ಅದರದ್ದೇ ಆಧಾರ ಇಟ್ಕೊಂಡು ರಿಷಫಲ್ ಮಾಡ್ತಾರಾ ಅಥವಾ ಬೇರೆ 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 ಅವ್ರಿಗೆ ಸಿಕ್ಕಿರೋ ಮಾಹಿತಿಗಳನ್ನ ಅನ್ರೆಪ್ರೆಸೆಂಟೆಡ್ ಡಿಸ್ಟ್ರಿಕ್ಟ್ಸ್ ಇದ್ದರೆ ಅದನ್ನು ಆ ಫ್ಯಾಕ್ಟರ್ನು ಕೂಡ ಕನ್ಸಿಡರ್ ಮಾಡ್ತಾರಾ ಏನು, ಅದೆಲ್ಲ ಹೈಕಮಾಂಡ್ಗೆ ಬಿಟ್ಟಿರೋದು.
ಯಾಕಂದ್ರೆ ಪ್ರಶ್ನೆಗಳ ಹಾಕಿ ಉತ್ತರವನ್ನು ಪಡೆದುಕೊಳ್ಳುವಂಥ ಪ್ರಯತ್ನ ಆಗಿದೆ ಸರ್. 6 ಪ್ರಶ್ನೆ ಕೇಳಿದ್ದಾರೆ ಹೈಕಮಾಂಡ್. ನೋಡಿದ್ರೆ ಕಂಪ್ಲೀಟಾಗಿ ಇದನ್ನೇ ಮಾನದಂಡವಾಗಿ ಇಟ್ಕೊಳ್ತಾರೆ ಅನ್ನೋ ಥರ ಕಾಣಿಸ್ತಾ ಇದೆ.
ಗೊತ್ತಿಲ್ಲ, ಅದು ಕೂಡ ಒಂದು ಪಾರ್ಟ್ ಅಲ್ವಾ. ಆ ಮಾನದಂಡಗಳು ಕೂಡ ಒಂದು ಪಾರ್ಟು. ಅದರಲ್ಲಿ ನೀವು ಇಲಾಖೆಯಲ್ಲಿ ಎಷ್ಟು ಸಮರ್ಥವಾಗಿ ಕೆಲಸ ಮಾಡಿದ್ದೀರಾ, ಪಕ್ಷಕ್ಕೆ ಎಷ್ಟು ಸಮರ್ಥವಾಗಿ ಕೆಲಸ ಮಾಡಿದ್ದೀರಾ, ಅದೆಲ್ಲ ಮೊದಲಿನಿಂದನೂ ಇದೆ, ಅದೇನು ಹೊಸತೇನಲ್ಲ. ಈಗ ನಾವೆಲ್ಲ ಪಾರ್ಟಿ ಆಫೀಸ್ಗಳಿಗೆ ಹೋಗಬೇಕು, ಯಾರು ಹೋಗಿದ್ದಾರೆ ಯಾರು ಹೋಗಿಲ್ಲ ಗೊತ್ತಾಗುತ್ತಲ್ಲ. ಈಗ ನಾವು ಯಾವುದೋ ಜಿಲ್ಲೆಗೆ ಹೋದರೆ ನಮಗೆ ಪಾರ್ಟಿ ಆಫೀಸ್ಗೆ ಹೋಗಬೇಕು ಅನ್ನೋದು ಒಂದು ಪದ್ಧತಿಯನ್ನು ನಾನಿರುವಾಗಲೇ ಮಾಡಿದ್ದೆ. ಅದು ಅದಕ್ಕೂ ಮೊದಲು ಇತ್ತು ಅದು ನಿಯಮ. ಆಮೇಲೆ ಅದನ್ನೆಲ್ಲ ಎವ್ಯಾಲ್ಯೂಯೇಟ್ ಮಾಡ್ತಾರೆ. ಅಂದರೆ ಪಕ್ಷ ಬರೀ ಅಧಿಕಾರಕ್ಕೆ ಕೂತ್ಕೊಂಡು ನೀವು ಪಕ್ಷ ನೆಗ್ಲೆಕ್ಟ್ ಮಾಡ್ತೀರಾ ಅನ್ನೋ ಅರ್ಥ. ಅದಕ್ಕೆ ಅದಾಗಬಾರ್ದು ಅಂತ ಅವೆಲ್ಲ ಪ್ಯಾರಾಮೀಟರ್ಸ್ ಇಟ್ಕೊಂಡಿರ್ತಾರೆ.
ಅಲ್ಲ, ಪಕ್ಷಕ್ಕೆ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ.